Rahul Gandhi ಅವರ vote chori ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಚುನಾವಣೆಗಳಲ್ಲೂ ಬಿಜೆಪಿ ಕುತಂತ್ರ ಮಾಡಿದೆ. ಚುನಾವಣೆ ಆಯೋಗದ ಜೊತೆ ಶಾಮೀಲಾಗಿದ್ದಾರೆ ಇವರು. ಬಿಜೆಪಿ ವಿರುದ್ಧ ಸಚಿವ ರಾಮಲಿಂಗಾರೆಡ್ಡಿ ಅವರು ವಾಗ್ದಾಳಿ ನಡೆಸಿದ್ದಾರೆ. Rahul Gandhi ಅವರು ಈಗಾಗಲೇ ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ನಿನ್ನೆ ಕೂಡ ಒಂದು ಗಂಭೀರ ಆರೋಪ ಮಾಡಿದ್ರು. ಓರ್ವ ಮಾಡೆಲ್ ಏನಿದ್ದಾಳೆ, ವಿವಿಧ ಮತಗಟ್ಟೆಗಳಲ್ಲಿ ಮತವನ್ನ ಮಾಡೋದ್ರ ಮೂಲಕ ಇಲ್ಲಿ ಎಷ್ಟು ಮತಗಳು ಆಗಿದೆ ಅನ್ನೋದ್ರ ಬಗ್ಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಮಲಿಂಗಾರೆಡ್ಡಿ ಅವರು ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಈ ಚುನಾವಣೆನೇ ಅಂತಲ್ಲ, ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಬಿಜೆಪಿ ಇದೇ ರೀತಿಯಾಗಿ ಮಾಡಿದೆ. ಚುನಾವಣಾ ಆಯೋಗದ ಜೊತೆ ಇವರು ಶಾಮೀಲಾಗಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ತದ್ವಿರುದ್ಧ ಆಯಿತು. ಎಲ್ಲ ಚುನಾವಣೆಗಳಲ್ಲೂ ಕೂಡ ಬಿಜೆಪಿಯವರು ಕುತಂತ್ರ ಮಾಡಿ, ಮತ್ತೆ ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ಅಂತೂ ಅವ್ರ ಜೊತೆನೆ ಶಾಮೀಲಾಗ್ಬಿಟ್ಟಿದ್ದಾರೆ. ಶಾಮೀಲಾಗಿ ಇದನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಮೊನ್ನೆ ಮಹಾರಾಷ್ಟ್ರ ಚುನಾವಣೆಯಲ್ಲಿ ನಮಗೆ ಅಂದ್ರೆ ನಮ್ಮ ಮಿತ್ರ ಪಕ್ಷಗಳಿಗೆ 30 ಸ್ಥಾನ ಬಂತು ಪಾರ್ಲಿಮೆಂಟಲ್ಲಿ. ಬಿಜೆಪಿ ಮಿತ್ರ ಪಕ್ಷಗಳಿಗೆ ಪಾರ್ಲಿಮೆಂಟಲ್ಲಿ 18 ಸ್ಥಾನ ಬಂತು. ಯಾವಾಗ ನಮಗೆ 30 ಸ್ಥಾನ ಬಂತೋ ಅಸೆಂಬ್ಲಿನಲ್ಲಿ ನಾವು ಗೆಲ್ತೀವಿ ಅಂತೇಳಿ ಅಲ್ಲೂ ಕೂಡ ಇದೇ ಕೆಲಸವನ್ನ ಮಾಡಿದ್ರು. 3 ತಿಂಗಳಲ್ಲಿ ತದ್ವಿರುದ್ಧ ಆಯಿತು. ಅಸೆಂಬ್ಲಿನಲ್ಲಿ ಅವರ ಮಿತ್ರ ಪಕ್ಷಗಳಿಗೆ 200 ಸ್ಥಾನಕ್ಕೆ ಮೇಲ್ ಬಂತು. 18 ಸ್ಥಾನ ಪಾರ್ಲಿಮೆಂಟಲ್ಲಿ ಗೆದ್ದಿದ್ದವ್ರಿಗೆ, ನಮಗೆ 30 ಸ್ಥಾನ ಗೆದ್ದಿದ್ದವ್ರಿಗೆ 60-70 ಬಂತು. ಇದೆಲ್ಲದಕ್ಕಿಂತಲೂ ಇಂಪಾರ್ಟೆಂಟ್ ಏನು ಅಂದ್ರೆ, ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ನಾಂದೇಡ್ ಅಂತ ಒಂದು ಪಾರ್ಲಿಮೆಂಟ್ ಕ್ಷೇತ್ರ ಇತ್ತು. ಅಲ್ಲಿ ಬೈ ಎಲೆಕ್ಷನ್ ಆಯಿತು ಬೇರೆ ಯಾವುದೋ ಕಾರಣದಿಂದ. ಅಂದ್ರೆ assembly election, Nanded by election ಒಂದೇ ದಿನ ಆಯಿತು. ನಾಂದೇಡ್ ಬೈ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ 2 ಲಕ್ಷ ಮತಗಳಿಂದ ಗೆಲ್ತಾರೆ. ಅದೇ ದಿನ ಅಸೆಂಬ್ಲಿ ಚುನಾವಣೆ, ಅಲ್ಲಿ ಒಂದು ವಿಧಾನಸಭೆ ಲೋಕಸಭಾ ಕ್ಷೇತ್ರಕ್ಕೆ 6 ವಿಧಾನಸಭೆ ಕ್ಷೇತ್ರ ಇರುತ್ತೆ. 6ಕ್ಕೆ 6 ಕೂಡ ಕಾಂಗ್ರೆಸ್ ಒಂದು ಗೆಲ್ಲಲ್ಲ, ಕಾಂಗ್ರೆಸ್ ಮಿತ್ರ ಪಕ್ಷಗಳು ಒಂದು ಗೆಲ್ಲಲ್ಲ. 2 ಲಕ್ಷ ಮತಗಳಿಂದ ಕಾಂಗ್ರೆಸ್ ಅಭ್ಯರ್ಥಿ ಪಾರ್ಲಿಮೆಂಟ್ ಅಲ್ಲಿ ಗೆಲ್ತಾರೆ. ಆವತ್ತೇ ಓಟು, ಆವತ್ತು ಅದೇ ಜನ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ 6ಕ್ಕೆ 6 ಕೂಡ ಬಿಜೆಪಿ ಮಿತ್ರ ಪಕ್ಷಗಳು 25,000 30,000 ಲೀಡಿಂಗ್ ಅಲ್ಲಿ ಗೆಲ್ತಾರೆ. ಇದಕ್ಕಿಂತ ನಿದರ್ಶನ ಇನ್ನೇನು.